ಜನಪ್ರತಿನಿಧಿಗಳ ಮೇಲೆ ಹಲ್ಲೆ ಕ್ರಮಕ್ಕೆ ಕನ್ನಡ ಸೇನೆ ಒತ್ತಾಯ. ಬೆಳಗಾವಿ ವಿಕಾಸಸೌಧದಲ್ಲಿ ಜನಪ್ರತಿನಿಧಿಗಳ ಮೇಲೆ ಹಲ್ಲೆ ಮಾಡಿ ಗೂಂಡಾ ವರ್ತನೆ ತೋರಿರುವವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಜಿಲ್ಲಾ ಕನ್ನಡ ಸೇನೆ ಮುಖಂಡರುಗಳು ಜಿಲ್ಲಾಧಿಕಾರಿ ಸಿಎನ್ ಮೀನಾ ನಾಗರಾಜ್ ಹಾಗೂ ಜಿಲ್ಲಾ ಪೊಲೀಸ್ ಮುಖ್ಯ ಅಧಿಕಾರಿ ಡಾಕ್ಟರ್ ವಿಕ್ರಮ್ ಅಮ್ಟೆ ಅವರಿಗೆ ಮನವಿ ಸಲ್ಲಿಸಿದರು.
ಅಧ್ಯಕ್ಷತೆ ಅಲ್ಲಿ ಇಲ್ವಲ್ಲ, ಸರ್ಕಾರ ವೈಫಲ್ಯನ ಇಲ್ಲ ಪೊಲೀಸ್ನವ್ರ ವೈಫಲ್ಯನ ನಮಗೆ ಅರ್ಥ ಆಗ್ತಿಲ್ಲ.
ಅಲ್ಲಿ ಆ ವಿಧಾನಸೌಧ ಗ್ಯಾಲರಿ ಒಳಗಡೆ ಅಷ್ಟೊಂದು ಇದಾಯ್ತಲ್ಲ ಅಂತ ನಾವು ಯಾರು ಪರಲ್ಲ, ನ್ಯಾಯಾಂಗ ತನಿಖೆ ಅಲ್ಲಿ ಏನ್ ನಡೀತದೆ ತನಿಖೆ ಆಗ್ಲಿ, ಸ್ಪೀಕರ್ ಕ್ರಮ ತಗೊಳ್ಳಿ, ಜನಪ್ರತಿನಿಧಿಗಳು ಎಲ್ಲ ಜನಪ್ರತಿನಿಧಿಗಳು ಗೌರವ ನಡ್ಕೊಳ್ಳಿ ಅನ್ನೋದು ಉದ್ದೇಶ.
ಆಕ್ಚುಲಿ ಪ್ರತಿ ವರ್ಷ ಏನಾದ್ರೂ ಒಂದು ಬ್ಲಾಕ್ ಮಾರ್ಕ್ ತರ ಆಗ್ತಿತ್ತು ದತ್ತ ಜಯಂತಿ, ಬಟ್ ಈ ವರ್ಷ ತುಂಬಾ ಕೂಲ್ ಅಂಡ್ ಕಾಮ್ ಆಗಿ ತುಂಬಾ
ಚೆನ್ನಾಗಿ
ಎಲ್ಲ ನಿಮ್ದೇ ಕೋಆಪರೇಷನ್ ನಮ್ಮ
ಎಕ್ಸಲೆಂಟ್ ಆಗಿ ಆಗಿದೆ.
ಇಲ್ಲ ಸರ್,
ಬೇರೆ
ನೀವು
ನಿಮ್ಮ ವ್ಯವಸ್ಥೆ
ಹಂಗಾಗಿ
ಭಾರಿ ಚೆನ್ನಾಗಿ ಮಾಡಿದ್ರಿ.
ತುಂಬಾ ಚೆನ್ನಾಗಿತ್ತು.
ಅದಾದ್ಮೇಲೆ ಕೆಲಸ ಕೊಟ್ರಲ್ಲ ಅನ್ವರ್ ನಮಗೆ 2 ದಿನ ಆದ್ಮೇಲೆ.
ಬಳಿಕ ಮಾತನಾಡಿದ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಪಿಸಿ ರಾಜೇಗೌಡ, ಅಧಿವೇಶನ ನಡೆದ ಸಂದರ್ಭದಲ್ಲಿ ಯಾವುದೇ ಪಕ್ಷದ ಪ್ರತಿನಿಧಿಗಳಿಗೆ ರಾಜ್ಯ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಶೀಘ್ರವೇ ರಕ್ಷಣೆ ಒದಗಿಸದೆ ವೈಫಲ್ಯ ತೋರಿರುವುದು ಎದ್ದು ಕಾಣುತ್ತಿದೆ ಎಂದು ಹೇಳಿದರು.
ಅಲ್ಲಿ ಏನು ವಿಧಾನ ಪರಿಷತ್ತು ಸಭೆ ನಡೀತಾ ಇರಬೇಕಾದ್ರೆ ಇಡೀ ಅಲ್ಲಿ ಸಭೆ ನಡೆಯುವಂಥದ್ರಲ್ಲಿ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಜನರ ಸಮಸ್ಯೆಗಳನ್ನು ಆಲಿಸಿಕೊಂಡು ಜನರ ಏನು ಕಷ್ಟ ನೋವುಗಳನ್ನು ಅಲ್ಲಿ ಸಭೆಯಲ್ಲಿ ಮಂಡಿಸ್ಬೇಕು. ಅದು ಬಿಟ್ಟು ಇವ್ರೇನಾಗಿದೆ, ವೈಯಕ್ತಿಕವಾಗಿ ಅವ್ರ ಬಗ್ಗೆ ಇವ್ರು ಮಾತಾಡೋದು, ಇವ್ರ ಬಗ್ಗೆ ಅವ್ರು ಮಾತಾಡಿ ಕೋಲಾಹಲ ಉಂಟು ಮಾಡಿ ಅಲ್ಲಿನ ವ್ಯವಸ್ಥೆ ಹಾಳಾಗಿ ಹೋಗಿ ಏನಾಗಿದೆ ಅಂತಂದರೆ ಇವತ್ತು ನಾವು ವಿಧಾನಸೌಧದೊಳಗೆ ಹೋಗೋಕ್ಕೆ ಆಗಲ್ಲ. ಟೆರರಿಸ್ಟ್ ಇವತ್ತು ಬಾಂಬ್ ಹಾಕಿದ್ರು ಹೋದ್ಸಲ ಎಲ್ಲಿ ಡೆಲ್ಲಿ MP ಸಂಸತ್ ಭವನದಲ್ಲಿ. ಇವತ್ತು ಕರ್ನಾಟಕದಲ್ಲಿ ಇಂಥ ಕೆಲಸ ನಡೀತಾ ಇದೆ ಅಂದರೆ, ಗುಂಡಾಗಿರಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಇದು ಯಾರು ವೈಫಲ್ಯ? ಸರ್ಕಾರ, ಅಲ್ಲಿನ ಏನು SP ಇದ್ದಾರೆ, ಅವರು ಇರೋಂಥ ಪೊಲೀಸು ಏನು ವ್ಯವಸ್ಥೆ ಸರಿ ಇಲ್ಲ. ಯಾಕೆ ಅಂತಂದರೆ ಯಾರ್ದೋ ಒಬ್ಬ ರಾಜಕೀಯ ವ್ಯಕ್ತಿ ಮಾತು ಕೇಳಬಾರ್ದು. ಕಾನೂನು ಏನು ಇವತ್ತು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಟ್ಕೊಂತಾರೆ ಏನಕ್ಕೆ? ಅವರು ಒಬ್ಬರು ದೇವ ಮಾನವ, ದೇವರ ಸಮಾನ ಅಂತ ಇಟ್ಕೊಂಡು ಅಲ್ಲಿ ಪುಕ್ಷಟೆ ಭಾಷಣ ಮುಗಿತಾರಲ್ಲ, ಅವ್ರಿಗೆ ಕೊಡೋಂಥ ಗೌರವ ಏನಿದೆ? ಸಂವಿಧಾನ ಬರ್ದಿರೋದು ಏನಕ್ಕೆ? ಅದನ್ನು ಬಿಟ್ಬಿಟ್ಟು ಇವರು ಅದನ್ನ ಇಟ್ಕೊಬಿಟ್ಟು ಇವರು ಏನು ಅವ್ರ ಬಗ್ಗೆ ನೀ ರೌಡಿಸಮ್ಮು ಅದು ಇದು ಮಾತಾಡ್ತಾರಲ್ಲ, ಇವ್ರಿಗೆ ನಾಚಿಕೆ ಆಗಲ್ವ? ಇವರಿಗೆ ಒಬ್ಬ ಜನಪ್ರತಿನಿಧಿಯಾಗಿ ಯಾವ ರೀತಿ ಸಭ್ಯತೆಯಿಂದ ವರ್ತನೆ ಮಾಡಬೇಕು, ಅದ್ರ ಬಗ್ಗೆ ಕಾನೂನಿದೆ, ಅಲ್ಲಿನ ಸ್ಪೀಕರ್ ಇದ್ದಾರೆ. ಅದು ಬಿಟ್ಟು ಇವರು ಈ ರೀತಿಯಾಗಿ ರಾತ್ರಿ ಎಲ್ಲ ಕರ್ಕೋಗೋದು, ಗುಂಡಾಗಿರಿ ಮಾಡೋದು, ಯಾರದೇ ಆಗಲಿ, ಯಾರೇ ಆಗಿ ಒಬ್ಬ ಜನಪ್ರತಿನಿಧಿಗೆ ಅನ್ಯಾಯ ಆಗಬಾರ್ದು. ಇದನ್ನು ಖಂಡಿಸ್ತೀವಿ.
ನಿಮಿಷ ಸಮಯಾವಕಾಶ.
ಇವತ್ತು ಏನು ಬೆಳಗಾಂ ಅಧಿವೇಶನದಲ್ಲಿ ಮೊನ್ನೆ ನಡೀತು, ಆ ಒಂದು ಘಟನೆಯನ್ನು ಖಂಡಿಸಿ ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ, ಅದೇ ರೀತಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳ ಮೂಲಕ ಮಾನ್ಯ ಗೃಹ ಮಂತ್ರಿಯವರಿಗೆ ನಾವು ಕನ್ನಡ ಸೇನೆ ವತಿಯಿಂದ PC ರಾಜೇಗೌಡರ ನೇತೃತ್ವದಲ್ಲಿ ಇವತ್ತು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಇದ್ರ ಉದ್ದೇಶ ಇಷ್ಟೇ, ಏನು ಬೆಳಗಾವಿ ಅಧಿವೇಶನ, ಚಳಿಗಾಲ ಅಧಿವೇಶನದಲ್ಲಿ ಏನು ಸಬ್ಜೆಕ್ಟ್ಗಳು ಚರ್ಚೆ ಆಗಬೇಕಿತ್ತು, ಅದು ಆಗ್ತಾ ಇಲ್ಲ. ಸುಮ್ಮನೆ ಅಶ್ಲೀಲವಾದ ಪದಗಳನ್ನ ಬಳಸ್ಕೊಂಡು ಟ್ರೈನಿಂಗ್ ಕೊಟ್ಟಿರ್ತಾರೆ ಸ್ಪೀಕರು, ಇವು ಟ್ರೈನಿಂಗು ಕೂಡ ಹೋಗಲ್ಲ. ಪಂಚಾಯತಿ ಮೆಂಬರ್ಗಳೇ ಚೆನ್ನಾಗಿ ಮಾತಾಡ್ತಾರೆ. ಆದರೆ ಇವತ್ತು ಜವಾಬ್ದಾರಿಯುತವಾಗಿ ಮಂತ್ರಿಗಳಾಗಿರ್ತಾರೆ, MLAಗಳಾಗಿರ್ತಾರೆ, ಇವರು ಜವಾಬ್ದಾರಿಯನ್ನ ಮರೆತು ರಾಜಕಾರಣ ಮಾಡಕ್ ಹೋಗ್ತಾರೆ. ಇದು ಭಾರಿ ಬೇಸರದ ಸಂಗತಿ.
ಇಡೀ ರಾತ್ರಿ ಒಬ್ಬ ವ್ಯಕ್ತಿನ, ಒಬ್ಬ ರಾಷ್ಟ್ರ ನಾಯಕನ ಇಡೀ ರಾತ್ರಿ ಎಲ್ಲ ಆತರ ಸುತ್ತಿಸಿ ಗೂಂಡಾಗಿರಿ ಮಾಡೋ ಅಗತ್ಯ ಅನಿವಾರ್ಯತೆ ಇತ್ತ? ಇದು ನೀವು ಸಮಾಜಕ್ಕೆ ಏನ್ ತೋರಿಸ್ಕೊಡ್ತಿದ್ದೀರಾ ಅಂತ ಅರ್ಥ ಆಗ್ತಿಲ್ಲ. ಎಷ್ಟು ಪ್ರಜೆಗಳಿದ್ದಾರೆ ಇವತ್ತು, ಯುವ ನಾಯಕರುಗಳಿದ್ದಾರೆ. ನೀವ್ ಈ ರೀತಿ ದೊಡ್ಡ ದೊಡ್ಡ ಹಿರಿಯರು ಅಥವಾ ತುಂಬಾ ಪ್ರಬುದ್ಧತೆ ಇರುವಂತವ್ರು ನೀವೇ ಈ ರೀತಿ ನಡ್ಕೊಂಡ್ರೆ ನೀವೆಲ್ಲ ಈಗ ಬೆಳೀತಿರುವಂತ ಯುವಕರಿಗೆ ಅಥವಾ ಕಿರಿಯರಿಗೆ ನೀವೆಲ್ಲ ಏನ್ ತಿಳಿಸ್ಕೊಡ್ಬೇಕು ಅಂತ ಹೊರಟಿದ್ದೀರಾ? ಗೂಂಡಾಗಿರಿ ಮಾಡ್ಬೇಕು ಅಂತ ತಿಳಿಸ್ಕೊಡ್ಬೇಕು ಅಂತ ಹೊರಟಿದ್ದೀರಾ? ಮನೆಯಲ್ಲಿ ಯಾರೋ ಒಬ್ಬ ವ್ಯಕ್ತಿಗೆ ಅಥವಾ ನಮ್ಮ ಮನೇಲಿರೋ ಯಾರೋ ಒಬ್ಬರಿಗೆ ಒಂದು ಪುಟ್ಟ ಗಾಯ ಆದ್ರೆ ಇಡೀ ಮನೆ ಮಂದಿ ಎಲ್ಲ ಕೊರಗ್ತೀವಿ. ಹಾಗೆ ಒಬ್ಬ ರಾಷ್ಟ್ರ ನಾಯಕನ ನೀವು ಕರ್ಕೊಂಡೋಗಿ ಆ ರೀತಿ ಮಾಡಿದಾಗ ಇಡೀ ಕರ್ನಾಟಕನೇ ದಂಗೆ ಹೇಳ್ತು. ಇದೆಲ್ಲ ಈಗಾಗ್ಲೇ ಸರ್ಕಾರದಲ್ಲಿ ಹಣ ಇಲ್ಲ, ಹಣ ಇಲ್ಲ, ನಾವೆಲ್ ಕೊಡ್ಲಿ ನಾವೆಲ್ ಕೊಡ್ಲಿ ಅಂತ ಸಿದ್ದರಾಮಯ್ಯ 100 ಸಲ ಹೇಳ್ತಿರ್ತಾರೆ. ಈ ರೀತಿ ಎಲ್ಲ ದುಂದು ವೆಚ್ಚ ಮಾಡಿ ಸರ್ಕಾರಕ್ಕೆ ನಾಶ ಪಡಿಸಿ, ಸರ್ಕಾರಕ್ಕೆ ಸಂಬಂಧಪಟ್ಟಂತ ಎಲ್ಲಾ ವಸ್ತುಗಳ ನಾಶ, ಸಮಯ ವ್ಯರ್ಥ. ವಿಧಾನ ಪರಿಷತ್ತಲ್ಲಿ ಏನ್ ಮಾಡ್ಬೇಕು ಅದನ್ ಬಿಟ್ಟು ಇನ್ನೆಲ್ಲವನ್ನು 3-4 ದಿನದಿಂದ ನಡೆದಿದೆ. ದಯವಿಟ್ಟು ನಾವು ಈ ಸರ್ಕಾರದ ವಿರುದ್ಧವಾಗಿ, ಸರ್ಕಾರ ನಡ್ಕೋತಿರೋ ಗೂಂಡಾಗಾರಿಕೆ ವಿರುದ್ಧವಾಗಿ ನಾವ್ ಇವತ್ತು ಮನವಿ ಕೊಟ್ಟಿದ್ದೀವಿ. ನಮ್ಮ ಮಾನ್ಯ DC ಅವರು ಹಾಗೂ SP ಅವರಿಗೆ ಸಂಬಂಧಪಟ್ಟಂಗೆ ಎಲ್ಲಿಗೆ ನಮ್ಮ ಮನವಿಯನ್ನ ಸಲ್ಲಿಸ್ಬೇಕೋ ಅಲ್ಲಿಗೆ ಸಲ್ಲಿಸ್ಲಿ ಅಂತ ಈ ಮೂಲಕ ಕೇಳ್ಕೊತೀವಿ.
ಮುಂದಿನ ಪ್ರಜೆಗಳಿಗೆ ನಾವು ಏನು ಕೊಡ್ತಾ ಇದೀವಿ ಅಂತ ಗೊತ್ತಾಗ್ತಾ ಇಲ್ಲ. ಈ ರೀತಿ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಕ್ರಮ ವಹಿಸಿ ಈ ರೀತಿ ಆಗ್ದಂಗೆ, ಮತ್ತು ಪೊಲೀಸ್ ಇಲಾಖೆ ವೈಫಲ್ಯತೆ ಎದ್ದು ಕಾಣ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ರೀತಿ ಆಗ್ದಂಗೆ ಇದನ್ನು ನಡ್ಕೊಬೇಕು ಅಂತ ಹೇಳ್ತಾ ಮಾತನ್ನು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ಸಂದರ್ಭದಲ್ಲಿ kannada sene ಆಟೋ ಘಟಕದ ಅಧ್ಯಕ್ಷ ಜಯಪ್ರಕಾಶ್, ಹುಣಸೆಮಕ್ಕಿ ಲಕ್ಷ್ಮಣ್, ಮುಖಂಡರಾದ ಸತೀಶ್, ಪಾಪಣ್ಣ, ಅನ್ವರ್, ಪಾಲಾಕ್ಷ, ಚೈತ್ರ ಗೌಡ ಮತ್ತು ಸೌಮ್ಯ ಇದ್ದರು.